ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ನವರಾತ್ರಿ ಶುರುವಾಗೇ ಹೋಗ್ತಾ ಇದೆ. ಈ ವರ್ಷ ನಮಗೆ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಹಬ್ಬ ಶುರುವಾಗುತ್ತೆ. ನವರಾತ್ರಿಯಲ್ಲಿ ಪೂಜಾ ವಿಧಾನ ಹೇಗೆ ಸರಳವಾಗಿ ಮಾಡೋದು ಅನ್ನೋದನ್ನು ನೋಡೋಣ. ನವರಾತ್ರಿ ಆಚರಣೆಯನ್ನು ಯಾರು ಮಾಡಬೇಕು, ನವರಾತ್ರಿ ಆಚರಣೆಯನ್ನು ಮಾಡೋದಕ್ಕೆ ಪದ್ಧತಿ ಇರಲೇಬೇಕಂತ ತುಂಬಾ ಡೌಟ್ಸನ್ನು ಕೇಳ್ತಾ ಇರ್ತಾರೆ. ನವರಾತ್ರಿ ಪೂಜೆಯನ್ನು ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ನೀವು ಹೊಸದಾಗಿ ಪ್ರಾರಂಭ ಮಾಡುವಂಥವರು ಸಹ ಪೂಜೆಯನ್ನು 9 ದಿನಗಳು ಮಾಡ್ಬೋದು. ಇನ್ನು ಮನೆಯಲ್ಲಿ ಕಳಶ ಸ್ಥಾಪನೆ ಮಾಡುವ ಪದ್ಧತಿ ಇದೆಯಾ ಇಲ್ವಾ ಅಂತ ಹಿರಿಯರನ್ನು ಕೇಳಿ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು 9 ದಿನಗಳು ನವದುರ್ಗೆಯರಿಗೆ, ದುರ್ಗಾ ಮಾತೆಗೆ ಪೂಜೆಯನ್ನು ತಪ್ಪದೆ ಸಲ್ಲಿಸ್ಬೋದು. ಇನ್ನು ನವರಾತ್ರಿ 9 ದಿನಗಳು ಪೂಜೆಯನ್ನು ಮಾಡುವವರು 9 ದಿನಗಳು ಮನೆಯನ್ನು ಶುದ್ಧಿಯಾಗಿ ಇಟ್ಕೊಂಡಿರಬೇಕು. ದಿನಾಲು ಮನೆಯನ್ನು ಗುಡಿಸಿ, ಒರೆಸಿ, ಸಾರಿಸಿ ಶುದ್ಧವಾಗಿ ಇಟ್ಕೊಂಡಿರಬೇಕು. ಮನೆ ಮುಂದೆ ಹೊಸಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಪ್ರತಿನಿತ್ಯ ಇಡಬೇಕು. ದಿನಾಲು ತಲೆಗೆ ಸ್ನಾನ ಮಾಡಬೇಕಂತ ಕೇಳಿದ್ರೆ ಸಾಧ್ಯವಾಗುವಂಥವ್ರು ದಿನಾಲು ತಲೆಗೆ ಸ್ನಾನ ಮಾಡ್ಕೋಬೋದು. ಸಾಧ್ಯ ಆಗದೇ ಇರುವಂಥವ್ರು ಆದ ದಿನಗಳಲ್ಲಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಪೂಜೆ ಮಾತ್ರ 9 ದಿನಗಳು ನೀವು ಮಾಡ್ತೀನಿ ಅಂತ ದೀಕ್ಷೆಯನ್ನು ತೊಟ್ಟಿದ್ರೆ, ಸಂಕಲ್ಪವನ್ನು ಮಾಡ್ಕೊಂಡಿದ್ರೆ 9 ದಿನಗಳು ತಪ್ಪದೆ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನವರಾತ್ರಿ 9 ದಿನಗಳು ಅಖಂಡ ದೀಪವನ್ನು ಇಡುವಂಥ ಪದ್ಧತಿ ತುಂಬ ಜನರಲ್ಲಿ ಇದೆ. ಇನ್ನು ಹೊಸದಾಗಿ ಇಡಬೇಕು ಅಂತ ಇಚ್ಛೆ ಪಡುವಂಥವ್ರು ಖಂಡಿತವಾಗ್ಲೂ ಅಖಂಡ ದೀಪವನ್ನು ಮನೆಯಲ್ಲಿ, ದೇವರ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಅಖಂಡ ದೀಪವನ್ನು ಸ್ಥಾಪನೆ ಮಾಡ್ಕೋಬೋದು. ಇದಕ್ಕೆ ಒಂದು ಹಿತ್ತಾಳೆ ಕಂಚು ಅಥವಾ ಮಣ್ಣಿನ ದೀಪವನ್ನು ತಂದಿಟ್ಟು ಅಖಂಡ ದೀಪವನ್ನು ನೀವು ರೆಡಿ ಮಾಡ್ಕೋಬೋದು. ಮಣ್ಣಿನ ದೀಪ, ಮಣ್ಣಿನ ಹಣತೆಯನ್ನು ತಂದರೆ ಆ ಒಂದು ಮಣ್ಣಿನ ದೀಪವನ್ನು 2 ದಿನ ನೀರಿನಲ್ಲಿ ನೆನೆಸಿಟ್ಟು ತೆಗೆದು ಒಂದು ದಿನ ಬಿಸಿಲಿನಲ್ಲಿ ಒಣಗಿಸಿ ನಂತರ ಅದನ್ನು ಅಖಂಡ ದೀಪವಾಗಿ ಬಳಸಬೇಕು. ಇಲ್ಲಾಂದರೆ ಮಣ್ಣಿನ ದೀಪದಿಂದ ಎಣ್ಣೆ ಎಲ್ಲ ಕೆಳಗಡೆ ಸೋರ್ಕೊಂಡು ಬರುತ್ತೆ. ಅಖಂಡ ದೀಪವನ್ನು ಯಾಕೆ ಇಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸಂಕಷ್ಟಗಳೇನಿದೆ, ಇಷ್ಟಾರ್ಥಗಳೇನಿದೆ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ 9 ದಿನಗಳು ಅಖಂಡ ದೀಪವನ್ನು ಸತತವಾಗಿ ಯಾವುದೇ ವಿಘ್ನಗಳಿಲ್ಲದೆ ಬೆಳಗೋ ರೀತಿ ನೀವು ಶ್ರದ್ಧಾ ಭಕ್ತಿಯಿಂದ ನೋಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳಾಗಿರ್ಬೋದು ಎಲ್ಲ ನೆರವೇರುತ್ತೆ, ಸಂಕಷ್ಟಗಳೆಲ್ಲ ತೀರಿ ಹೋಗುತ್ತೆ. ಯಾವುದೇ ಕೆಲಸಕ್ಕೆ ಅಡೆತಡೆ ಆಗ್ತಾ ಇದ್ದರೆ, ಮನೆಯಲ್ಲಿ ಒಂದು ಮದುವೆ ಆಗಬೇಕಾಗಿದೆ ಅಥವಾ ಗೃಹ ಪ್ರವೇಶ ಆಗಬೇಕಾಗಿದೆ, ಹೊಸ ಮನೆಯ ಒಂದು ಯೋಜನೆ ಇದೆ, ಯಾವುದೇ ಕಾರ್ಯ ಆದರೂ ಅದು ನಿರ್ವಿಘ್ನವಾಗಿ ಮುಂದುವರಿಯುತ್ತೆ ನೀವು ಈ ಒಂದು ಅಖಂಡ ದೀಪವನ್ನು ಶ್ರದ್ಧಾ ಭಕ್ತಿಯಿಂದ ಹಚ್ಚೋದ್ರಿಂದ. ದೇವ್ರ ಮನೆಯ ಅಗ್ನಿಮೂಲೆಯಲ್ಲಿ ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸಿ ಅದರ ಮೇಲೆ ಭತ್ತವನ್ನು ಹಾಕ್ಕೊಂಡು ಭತ್ತದ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಅಖಂಡ ದೀಪವನ್ನು ಇರಿಸ್ಕೋಬೇಕು. ಎಳ್ಳೆಣ್ಣೆ ಅಥವಾ ಒಂದು ಸಾಸಿವೆ ಎಣ್ಣೆಯನ್ನು ಬಳಸ್ಬೋದು ಅಥವಾ ತುಪ್ಪವನ್ನು ಬೇಕಿದ್ರೂ ನೀವು ಬಳಸ್ಕೋಬೋದು. ನೀವು ಮೊದಲು ಹಣತೆಯನ್ನು ಶುದ್ಧ ಮಾಡಿಕೊಂಡು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ಒಂದು ದೊಡ್ಡದಾದ ಅಖಂಡ ಬತ್ತಿಯನ್ನು ದೀಪದಲ್ಲಿ ಹಾಕಿ ನವರಾತ್ರಿಯ ಮೊದಲನೇ ದಿನ ಬೆಳಿಗ್ಗೆ ಪೂಜಾ ಸಮಯದಲ್ಲಿ ಅದನ್ನು ಗಂಧದ ಕಡ್ಡಿಯಿಂದನಾದರೂ ಸರಿ ಅಥವಾ ಬೇರೆ ಇನ್ನೊಂದು ದೀಪದಿಂದಾದರೂ ಸರಿ ಅಖಂಡ ದೀಪವನ್ನು ಬೆಳಗಿಸ್ಕೊಂಡು ಪೂಜೆಯನ್ನು ಮಾಡಿ 9 ದಿನಗಳು ಅದನ್ನು ನೋಡ್ಕೋಬೇಕು. 9 ದಿನಗಳು ಇಡೋದಕ್ಕೆ ಸಾಧ್ಯ ಆಗದೇ ಇರುವಂಥವ್ರು ಕೊನೆಯ 5 ದಿನಗಳಲ್ಲಿ ಇಡ್ಬೋದು ಅಥವಾ ಕೊನೆಯ 3 ದಿನಗಳಲ್ಲಿ ಈ ಅಖಂಡ ದೀಪವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು.
ಇನ್ನು ನವರಾತ್ರಿಯಲ್ಲಿ ಕಳಶವನ್ನು ಸ್ಥಾಪನೆ ಹೇಗೆ ಮಾಡುವಂಥದ್ದು, ಭಾಗವತದಲ್ಲಿ ಉಲ್ಲೇಖನಗೊಂಡಿರುವಂತೆ ಕಳಶ ಸ್ಥಾಪನೆಗೆ ಒಂದು ಚೆಂಬನ್ನು ತಗೋಬೇಕು, ಚೆಂಬನ್ನೇ ತಗೋಬೇಕು, ಬೇರೆ ಯಾವುದೇ ಪಾತ್ರೆಗಳನ್ನು ಇದಕ್ಕೆ ಬಳಸೋ ಹಾಗಿಲ್ಲ. ಕಂಚು, ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿಯ ಚೆಂಬನ್ನು ತಗೊಂಡು ಅದನ್ನು ಶುದ್ಧಿ ಮಾಡಿಕೊಂಡು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಒಂದು ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸಿ ಅಕ್ಕಿಯನ್ನು ಅದರ ಮೇಲೆ ಹಾಕಿ ಚಂಬನ್ನು ಅದರ ಮೇಲೆ ಇರಿಸ್ಕೋಬೇಕು. ಚಂಬನ ಕಂಠದವರೆಗೂ ಗಂಗಾಜಲ ಇದ್ದರೆ ಗಂಗಾಜಲ ಹಾಕ್ಕೋಬೋದು ಅಥವಾ ಶುದ್ಧವಾದ ನೀರನ್ನು ಹಾಕ್ಕೋಬೋದು. ಕೆಲವರು ಧಾನ್ಯಗಳನ್ನು ಸಹ ಹಾಕ್ತಾರೆ. ಮನೆ ಪದ್ಧತಿಯ ಪ್ರಕಾರ ಗೋಧಿ ಅಥವಾ ಅಕ್ಕಿಯನ್ನು ಸಹ ಹಾಕುವ ಪದ್ಧತಿ ಇರುತ್ತೆ. ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಕಳಶದ ಚೊಂಬಿಗೆ ನೀರು ಅಥವಾ ಧಾನ್ಯಗಳನ್ನು ತುಂಬಿಸ್ಕೋಬೋದು. ಇನ್ನು ಕಂಠದಲ್ಲಿ ಮಾವಿನ ಎಲೆಗಳನ್ನು 5 ಅಥವಾ 1 ಗೊಂಚಲು ಮಾವಿನ ಎಲೆಗಳನ್ನು ಇರಿಸ್ಕೊಂಡು ಅದರ ಮೇಲೆ ತೆಂಗಿನಕಾಯನ್ನು ಇಟ್ಕೋಬೇಕು. ತೆಂಗಿನಕಾಯಿ ಜುಟ್ಟು ಜಾಸ್ತಿ ಇರುವಂಥದ್ದು, ಬಲ್ತಿರುವಂಥ ತೆಂಗಿನಕಾಯನ್ನು ಆರಿಸ್ಕೊಂಡು ಕಳಶದ ಮೇಲೆ ಇಟ್ಕೋಬೇಕು. ಇನ್ನು ಕಳಶಕ್ಕೆ ಅಲಂಕಾರವನ್ನು ನಿಮ್ಮ ಇಚ್ಛೆಯ ಅನುಸಾರ ಮಾಡ್ಕೋಬೋದು. ಅದಕ್ಕೆ ಹೂಗಳಿಂದ, ಗೆಜ್ಜೆ ವಸ್ತ್ರದಿಂದ, ಒಡವೆಗಳಿಂದ ಅಲಂಕಾರ ಮಾಡ್ಕೋಬೋದು. ಬ್ಲೌಸ್ ಪೀಸನ್ನು ಸಹ ಹಾಕ್ಕೋಬೋದು. ಈ ರೀತಿ ನೀವು ನವರಾತ್ರಿಯಲ್ಲಿ ಕಳಶದ ಒಂದು ಸ್ಥಾಪನೆಯನ್ನು ಮಾಡ್ಕೋಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಕಳಶ ಸ್ಥಾಪನೆ ಪದ್ಧತಿ ಇರುವಂಥವ್ರು ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಂಡು 9 ದಿನಗಳ ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ಯಾವ ದೇವರ ಫೋಟೋವನ್ನು ಇರಿಸ್ಕೋಬೇಕು ಅಂತ ಹೇಳಿದ್ರೆ ಪಾರ್ವತಿಯ, ದುರ್ಗೆಯ, ಲಕ್ಷ್ಮಿಯ ಅಥವಾ ಸರಸ್ವತಿಯ ಅಥವಾ ಲಲಿತಾಂಬಿಕೆಯ ಅಥವಾ ರಾಜರಾಜೇಶ್ವರಿಯ, ಅನ್ನಪೂರ್ಣೇಶ್ವರಿಯ ಫೋಟೋಗಳನ್ನು ಅಥವಾ ವಿಗ್ರಹವನ್ನು ಇಟ್ಟು 9 ದಿನಗಳು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶವನ್ನು ಇಡೋರಾದರೂ ಸರಿ ಕಳಶದ ಮುಂದೆ ಒಂದು ಚಿಕ್ಕ ದೇವಿಯ ವಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಮೊದಲ ದಿನ ಅಂದರೆ ನವರಾತ್ರಿಯ ಮೊದಲನೇ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವರ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ತಾಯಿಗೆ ಇಡ್ಬೋದು. ಅಂದರೆ ಹಣ್ಣುಗಳಾಗ್ಬೋದು, ಹಸಿ ಹಾಲಾಗ್ಬೋದು, ಬೆಲ್ಲದ ಚೂರಾಗ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಆಗ್ಬೋದು. ಬಗೆ ಬಗೆಯ ಅನ್ನಗಳನ್ನು ತಾಯಿಗೆ ಇಡ್ಬೋದು, ಪಾಯಸವನ್ನು ಇಡ್ಬೋದು, ಕೇಸರಿ ಭಾತನ್ನು ಇಡ್ಬೋದು. ತಾಯಿಗೆ ಅನ್ನದಿಂದ ಮಾಡಿರುವಂಥ ನೈವೇದ್ಯ ಅಂದರೆ ಬಹಳ ಪ್ರಿಯ. ಬೆಲ್ಲದನ್ನ, ಮೊಸರನ್ನ, ಪುಳಿಯೋಗರೆ, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಅಥವಾ ಬರೀ ಅನ್ನಕ್ಕೆ ತುಪ್ಪ ಸಕ್ಕರೆಯನ್ನು ಬೆರೆಸಿರುವಂಥದ್ದು, ಇವುಗಳಲ್ಲಿ ಯಾವುದಾದ್ರೂ ಅನ್ನದ ನೈವೇದ್ಯವನ್ನು ಇಟ್ಟು ನೀವು ಪೂಜೆಯನ್ನು ಪ್ರತಿನಿತ್ಯ ಮಾಡ್ಬೋದು. ಸಂಜೆ ವೇಳೆ ಆದರೆ ಉಸುಳಿಯನ್ನು ಮಾಡ್ಬೋದು ಅಥವಾ ನೆನೆಸಿದ ಹೆಸರುಕಾಳು, ಕಡಲೆಕಾಳನ್ನು ಸಹ ನೀವು ಪೂಜೆಗೆ ಇಡ್ಬೋದು. ಅಥವಾ ನಿಮಗೆ ಸಾಧ್ಯವಾದ ಕರಿದಂಥ ಸಿಹಿ ತಿಂಡಿಗಳನ್ನು ಪೂಜೆಗೆ ಇಡ್ಬೋದು. ಅನ್ನದಿಂದ ಮಾಡಿರುವಂಥ ನೈವೇದ್ಯ ತಾಯಿಗೆ ಬಹಳ ಪ್ರಿಯ. ಅನ್ನದಿಂದ ಮಾಡಿರುವಂಥ ಯಾವುದಾದ್ರೂ ನೈವೇದ್ಯವನ್ನು ತಾಯಿಗೆ ಇಡ್ಬೋದು. ಸಿಹಿಯಾದರೂ ಆಗಿರ್ಬೋದು ಅಥವಾ ಖಾರದ್ದಾದರೂ ಆಗಿರ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಕಳಶವನ್ನು ಸ್ಥಾಪನೆ ಮಾಡ್ಕೊಂಡಾದ್ಮೇಲೆ ದೀಪಗಳನ್ನು ಬೆಳಗಿಸ್ಕೋಬೇಕು. ಅಖಂಡ ದೀಪ ಇಟ್ಟಿರುವಂಥವರು ಗಂಧದ ಕಡ್ಡಿಯಿಂದ ಅಥವಾ ಏಕಾರತಿಯಿಂದ ದೀಪವನ್ನು ಬೆಳಗಿಸ್ಕೊಳ್ಳಿ. ನೀವು ಯಾವ ವಿಗ್ರಹವನ್ನು ಕಳಶದ ಮುಂದೆ ಇಟ್ಟಿರ್ತೀರೋ ಆ ಮಂತ್ರಗಳನ್ನು ಪಠಿಸಬೇಕು. ಅಥವಾ ಮೊದಲ 3 ದಿನ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳು, ಮಧ್ಯ 3 ದಿನ ಸರಸ್ವತಿಯ ಸ್ತೋತ್ರ ಮಂತ್ರಗಳು, ಕೊನೆಯ 3 ದಿನ ದುರ್ಗಾದೇವಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸ್ಬೋದು. ವಿಗ್ರಹ ಇಟ್ಟಿದ್ರೆ ಅದಕ್ಕೆ ಕುಂಕುಮಾರ್ಚೆಯನ್ನು ಸಹ ಅಷ್ಟೋತ್ತರದ ಮುಖಾಂತರ ನೀವು ಮಾಡ್ಕೋಬೋದು. ಗಂಧ, ಹೂವು, ಧೂಪ, ದೀಪ, ನೈವೇದ್ಯಗಳು, ಷೋಡಶೋಪಚಾರ ಪೂಜೆಯನ್ನು ತಾಯಿಗೆ ನಿತ್ಯನೂ ಬೆಳಿಗ್ಗೆ ಸಂಜೆ ಸಲ್ಲಿಸಬೇಕು. ಇನ್ನು ಕೆಲಸಕ್ಕೆ ಹೋಗುವಂಥ ಮಹಿಳೆಯರಿದ್ದರೆ ಬೆಳಿಗ್ಗೆ ಪೂಜೆ ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ಬಂದು ಪೂಜೆಯನ್ನು ನೆರವೇರಿಸ್ಕೋಬೋದು. ಇನ್ನು ನವದುರ್ಗೆಯರ 9 ದಿನಗಳು ಆಯಾ ದೇವಿಯ ಬೀಜ ಮಂತ್ರಗಳನ್ನು ಸಹ ನೀವು ಸಂಜೆ ವೇಳೆ ಪೂಜೆ ಮಾಡುವಾಗ 11 ಬಾರಿ ಅಥವಾ 108 ಬಾರಿ ಮಂತ್ರಗಳನ್ನು ಜಪಿಸ್ಕೋಬೋದು. ಯಾವುದೂ ಆಗಲಿಲ್ಲ ಅಂತ ಹೇಳಿದ್ರೆ ಓಂ ದುಮ್ ದುರ್ಗಾಯೇ ನಮಃ ಅಂತ 108 ಬಾರಿ ಜಪಿಸ್ಬೋದು. 9 ದಿನಗಳು ಬೆಳಗ್ಗೆ ಸಂಜೆ 2 ವೇಳೆ ನೀವು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಬೇಕು. 9 ದಿನ ಸಾಧ್ಯ ಆಗಲಿಲ್ಲ ಅನ್ನೋರು ಕೊನೆಯ 5 ದಿನ, ಕೊನೆಯ 3 ದಿನವಾದರೂ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಇಟ್ಟಿರುವಂಥವ್ರು 9ನೇ ದಿನ ಅಂದರೆ ಕೊನೆಯ ದಿನ ನೀವು ಸಂಜೆ 9 ಗಂಟೆ ನಂತರ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಬೋದು. ಕೊನೆಯ ದಿನ ನೀವು ಸಂಜೆ ವೇಳೆ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ಬೋದು. ಎಲ್ಲರಿಗೂ ನಮಸ್ಕಾರ.